Hi hello good morning, welcome back to Raji YouTube channel. Guys, ಈ ವಿಡಿಯೋನ ತುಂಬ ದಿನ ನಂತರ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಯಾವುದು ಮಾಡಿರಲಿಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡುವ ಸ್ಯಾಟರ್ಡೆ ವ್ಲಾಗ್ನ ಮಾಡುವ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಗೈಸ್ ನೋಡಿ, ಇದು ನಾನು ತಗೊಬಂದಿರೋದು ಶಾಪಿಂದ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಆ್ಯಂಡ್ ಇದನ್ನು ನಾವು ಅಷ್ಟಲಕ್ಷ್ಮಿ ಗಿಡ ಅಂತ ಹೇಳ್ತೀವಿ. ಇದು ಫಸ್ಟು ನಾನು ತಗೊಬಂದಿರೋ ವಾಟು. ಆ್ಯಂಡ್ ಇದಕ್ಕೆ ಸ್ವಲ್ಪ ಇವಾಗ ಇರೋದ್ರಿಂದ ಎಲ್ಲದಕ್ಕೂ ವಾಟರ್ ಸ್ಪ್ರೇನ ಮಾಡಿದೆ. ಹಾಗೆ ಇದನ್ನು ಅಂಥೇರಿಯಂ ಪ್ಲಾ ರೆಡ್ ಪ್ಲ್ಯಾಂಟ್ ಅಂತ ಕರೀತಾರೆ. ಇದನ್ನು ಕೂಡ ನಾನು ಚೆಕ್ ಮಾಡಿದೆ. ಇದು indoor plant. So but sunlight ಸ್ವಲ್ಪ ಬೀಳಬೇಕು. ಹಾಗೆ ಇದನ್ನು ಲಿಲ್ಲಿ ಪ್ಲ್ಯಾಂಟ್ ಅಂತ ಕರೀತಾರೆ. ಬಟ್ ಇದು ಎರಡಕ್ಕೂ ಕೂಡ ಹೂವು ಬರುತ್ತೆ. ಮತ್ತು ಬಟ್ ಇದು ತುಂಬ ಸ್ಲೋ ಪ್ರೊಸೆಸ್, ನಿಧಾನವಾಗಿ ಬರುತ್ತೆ. ಗೈಸ್, ಇದು ನೋಡಿ ಲಕ್ಕಿ ಬಾಂಬು ಪ್ಲ್ಯಾಂಟ್ ಅಂತ ಇದು ನೋಡಿರ್ತೀರ. ಇದು ಕೂಡ ಇಂಡೋರ್ ಪ್ಲ್ಯಾಂಟು. ಇದನ್ನು ನಾವು ಅಕ್ವೇರಿಯಂ ಮೇಲ್ಗಡೆ ಲೈಕ್ ಇದು ಕ್ಯಾನಿಸ್ಟರ್ ಫಿಲ್ಟರ್ ರೆಡಿ ಮಾಡಿದ್ದಾರೆ. ಸೊ ನನ್ನ ಹಸ್ಬೆಂಡ್ ರೆಡಿ ಮಾಡಿರೋದು. ಸೊ ಇದಕ್ಕೆ ಈ ನೀರು ಕಂಟಿನ್ಯೂಸ್ ಆಗಿ ಈ ಥರ ಫ್ಲೋ ಆಗ್ತಾ ಇರುತ್ತೆ ಕೆಳಗಡೆ. ಹಾಗಾಗಿ ಇಲ್ಲಿ ಈ ಪ್ಲೇಸಲ್ಲಿ ಈ ಬಾಂಬು ಪ್ಲ್ಯಾಂಟ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ವಾಟರಲ್ಲಿ ಬೆಳೆಯುವಂತಹ ಗಿಡ. ಸೊ ಹಾಗಾಗಿ ಇಲ್ಲಿ ಇದನ್ನು ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇದು ಕಂಪ್ಲೀಟ್ ವಿಡಿಯೋ, ಇದರ ಇದ್ರ ಬಗ್ಗೆನೇ ಸೆಪ್ರೇಟ್ ವಿಡಿಯೋನ ಮಾಡ್ತಾಯಿದ್ದೀನಿ, ಹೇಗೆ ಇದು ರೆಡಿ ಮಾಡಿರೋದು ಅನ್ನೋದ್ರ ಬಗ್ಗೆ. ಸೊ ಇದು ಇನ್ನೂ ಇನ್ ಪ್ರೋಗ್ರೆಸ್ಸಲ್ಲಿದೆ. ಹಾಗಾಗಿ ಒಂದ್ಸಲ ಕಂಪ್ಲೀಟ್ ಆದಮೇಲೆ ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಊಟಕ್ಕೆ ಅಡುಗೆಗೆ ಏನಾದರೂ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಮತ್ತು ನಾನು ಇವಾಗ ಇವಾಗ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡೋಂತಹ ಟೊಮೆಟೊ ಬೇಳೆ ಸಾಂಬಾರನ್ನ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಅದಕ್ಕೆ ಮೊದಲು ನಾವು ಒಂದು ಕಪ್ನಷ್ಟು ಬೇಳೆಯನ್ನು ಫಸ್ಟು ಕುಕ್ಕರಲ್ಲಿ ಹಾಕಿಬಿಟ್ಟು ವಿಷಲ್ ಹಾಕಿಸ್ಬೇಕು, ಒಂದು ಐದರಿಂದ ಆರು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಈ ಸಾಂಬಾರನ್ನ ಮಾಡ್ಬೋದು. ತರಕಾರಿ ಕೇವಲ ಟೊಮೆಟೊ ಮತ್ತು ಮೆಣಸು ಹಾಗೆ ಈರುಳ್ಳಿ ಬೇಕಾಗತ್ತೆ. ಗೈಸ್, ಈ ಥರ ಕಟ್ ಮಾಡಿದ್ಮೇಲೆ ಇದ್ರ ಒಳಗಡೆ ಇರುತ್ತಲ್ಲ ಈ ಬೀಜನ ತೆಗೆದು ಬಿಡಬೇಕು. ಯಾಕಂದರೆ ಇದರಿಂದ ಒಂದು ಹೆಲ್ತ್ ಟಿಪ್ಸ್ನ ಹೇಳ್ತಿದ್ದೀನಿ ನಾನು, ಹೆಲ್ತ್ಗೆ ಇದು ಹೇಗೆ ಹಾನಿ ಅಂತ. ಈ ಬೀಜ ಇರುತ್ತಲ್ಲ, ಇದು ಮೇನ್ ರೀಸನ್ ಅಂತೆ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರಲ್ಲ, ಅದಾಗೋದಕ್ಕೆ. ಅದಕ್ಕೆ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ ನೋಡಿ, ಯಾರಿಗಾದ್ರೂ ಕಿಡ್ನಿಲಿ ಸ್ಟೋನ್ ಆದಾಗ ನೀವು ಜಾಸ್ತಿ ಟೊಮೆಟೊ ತಿಂದು ತಿನ್ನಬೇಡಿ ಅಂತ. ಸೊ ಅದೇ ರೀಸನ್ಗೆ. ಹಾಗಾಗಿ ನಾವು precaution is better than cure ಅಂದಂಗೆ ನಾವು ಇದನ್ನು ಮುಂಚೆನೇ ಅಡುಗೆ ಮಾಡಬೇಕಾದ್ರೆ ಇದನ್ನು ಹಾಕ್ತಾಯಿದ್ರೆ ತುಂಬ ಒಳ್ಳೆಯದು. ಸೊ ಆದಷ್ಟು ಈ ಬೀಜ ಹಾಕೋದನ್ನು ಅವಾಯ್ಡ್ ಮಾಡಿ. ಸೊ ಇದನ್ನು ನೀಟಾಗಿ ಈ ಥರ ಕಟ್ ಮಾಡಿಕೊಂಡು ಹಿಂಗೆ ಒಳಗಡೆ ತೆಕ್ಕೊಂಬಿಡೋದು ಈಸಿ ಆಗುತ್ತೆ. ನೋಡಿ, ಈ ಥರ ಎತ್ಬಿಟ್ರೆ ಬಂದುಬಿಡತ್ತೆ ನೋಡಿ, ಏನೂ ಇರಲ್ಲ. ಸೊ ಸೊ ನಿಮ್ಮ ಮನೇಲೂ ಏನಾದರೂ ನೀವು ಅಂದರೆ ಟೊಮೆಟೊ ಎಲ್ಲರ ಮನೇಲೂ ಯೂಸ್ ಮಾಡ್ತಾರೆ, ಹಾಗಾಗಿ ನಿಮ್ಮ ಮನೇಲೂ ಕೂಡ ಇದೇ ಥರ ಮಾಡಿ ಯೂಸ್ ಮಾಡಿ. ಇದೊಂದು ಟಿಪ್ಸು ನನಗೆ ನಾನು ಫಾಲೋ ಮಾಡ್ಕೊ ಮಾಡ್ಕೊಂಡು ಬರ್ತಾ ಇರೋದು, ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ.
ಹಾಗೆ ತರಕಾರಿ ಕೂಡ ಕೊಚ್ಕೊಂಡಿದ್ದೀನಿ, ಆನಿಯನ್ ಮತ್ತು ಟೊಮೆಟೊ. ಇದನ್ನು ಚಿಕ್ಕ ಚಿಕ್ಕದಾಗಿ ಕೊಚ್ಕೋಬೇಕು. ಸೊ ಮೆಣಸು ಎರಡು ಹಾಕಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ್ಯಂಡ್ ಇದನ್ನು ನಾನು ನಮ್ಮ ಮನೇಲಿ ಇಬ್ಬರೇ ಇರೋದ್ರಿಂದ ಇಬ್ಬರಿಗೆ ಸಾಕಾಗೋ ರೀತಿಯಲ್ಲಿ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿನ ಜಾಸ್ತಿ ಹಾಕಿಬಿಟ್ಟು ಮಾಡಿ, ಚೆನ್ನಾಗಾಗತ್ತೆ. ಗೈಸ್, ಒಗ್ಗರಣೆಗೆ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ ಅರ್ಧ ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಜೀರಿಗೆ ಹಾಗೂ ಬಡೆ ಸೊಪ್ಪು, ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಒಂದು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಇಂಗು, ಇದು ಇಂಗು, ಇಂಗನ್ನು ನೀರಲ್ಲಿ ಹಾ ನೆನೆಸಿಟ್ಬಿಟ್ಟು ಅದು ವೈಟ್ ಕಲರ್ ಬಂದಿದೆ. ಹಾಗೆ ಹುಣಸೆ ಹುಳಿಯನ್ನು ರೆಡಿ ಮಾಡ್ಕೋಬೇಕು. ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿ ಅದನ್ನು ಕಿವುಚಿಕೊಂಡು ಆ ನೀರನ್ನು ಹಾಕಬೇಕು. ಇದರ ಜೊತೆಗೆ ಬೇವಿನ ಸೊಪ್ಪನ್ನು ಹಾಕ್ಬೋದು, ಬಟ್ ನಮ್ಮ ಮನೇಲಿ ಖಾಲಿಯಾಗಿರೋ ರೀಸನ್ನಿಂದ ಅದೊಂದನ್ನು ಹಾಕ್ತಾ ಇಲ್ಲ. ನಿಮ್ಮ ಮನೇಲಿ ಇದ್ದರೆ ಬೇವಿನ ಸೊಪ್ಪನ್ನು ಕೂಡ ಹಾಕಿ, ಕರಿಬೇವಿನ ಸೊಪ್ಪು. ಓಕೆ ಗೈಸ್, ಬನ್ನಿ ನಾವು ಇವಾಗ ಕ್ವಿಕ್ಕಾಗಿ ಹೇಗೆ ಟೊಮೆಟೊ ಸಾರನ್ನ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹಾಗೆ ನಾನೊಂದು ಫಸ್ಟು ನಾನ್ ಸ್ಟಿಕ್ ತವಾನ ತೊಗೊಂಡಿದ್ದೀನಿ. ಹಾಗೆ ನಾನ್ ಸ್ಟಿಕ್ ತವಾಗೆ ಒಂದು ಮರದ ಸೌಟನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಆದಷ್ಟು ನಾನು ನನ್ನ ವ್ಯೂವರ್ಸ್ಗೆ ಸಜೆಸ್ಟ್ ಮಾಡೋದೇನೆಂದರೆ, ನೀವು ನಾನ್ ಸ್ಟಿಕ್ಕಲ್ಲಿ ಅಡುಗೆ ಮಾಡ್ತಿದ್ದೀರಾ ಅಂದರೆ ಮರದ ಸೌಟನ್ನು ಯೂಸ್ ಮಾಡಿ. ಯಾಕಂದರೆ ಸ್ಟೀಲ್ ಸೌಟನ್ನು ಯೂಸ್ ಮಾಡಿದ್ರೆ ಅದ್ರ ಮೇಲೆ ಸ್ಕ್ರ್ಯಾಚಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ಮೇಲ್ಗಡೆ ಇರೋ ಲೇಯರ್ಸ್ ಬಿಟ್ಕೊಳ್ಳುತ್ತೆ ಮತ್ತು ಅದು ಫುಡ್ ಜೊತೆಗೆ ಮಿಕ್ಸ್ ಆಗಿ ಕೆಮಿಕಲ್ ರಿಯಾಕ್ಷನ್ ಆಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು ನೋಡಿರ್ಬೋದು, ನೀವು ಏನಾದರೂ ನಾನ್ ಸ್ಟಿಕ್ ತವ ತೊಗೊತಿದ್ದೀರಾ ಅಂದರೆ ಅದಕ್ಕೆ ಅವ್ರು ಕೊಟ್ಟಿರೋದು ಮರದ ಸೌಟ್ನ ಸಿಂಬಾಲನ್ನು ಅಂದರೆ ಕೊಟ್ಟಿರ್ತಾರೆ ಅದ್ರ ಜೊತೆಗೆ. ಸೊ ಹಾಗಾಗಿ ನಾವು ಆದಷ್ಟು, ನಾನು ಆಗಲೇ ಹೇಳ್ದಂಗೆ precaution is better than cure ಅಂದಂಗೆ ನಾವು ಯಾವುದನ್ನು ಯೂಸ್ ಮಾಡ್ತಿದ್ದೀವೋ ಅದು ಯೂಸ್ ಮಾಡಬೇಕು. ಬಟ್ ಅದಕ್ಕೆ ಅದು ಅದರದ್ದೇ ರೀತಿಯಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಸೊ ನಿಮಗೂ ಕೂಡ ನಾನು ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾವು ಆಯಿಲನ್ನು ಹಾಕ್ಕೊಂಬಿಡುವ. ನಮ್ಮ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಂಬಿಡುವ. ಆ್ಯಂಡ್ ಗೈಸ್, ಇದನ್ನು ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿರ್ಲಿಲ್ಲ ಕಿಚನ್ ಟೂರಲ್ಲಿ. ಸೊ ಇದು ನಾನು ರೀಸೆಂಟಾಗಿ ಆರ್ಡರ್ ಮಾಡಿರೋದು. ಹಾಗೂ ಇದು ಆಯಿಲ್ ಬಾಟಲ್ ಅಂದರೆ ಎರಡು ಬರುತ್ತೆ. ಆ್ಯಂಡ್ ಇದು ಗ್ಲಾಸ್ ಆಯಿಲ್ ಬಾಟಲ್. ಇದು ಒಂದೊಂದು ಬಾಟಲ್ ಕೂಡ ಫೈವ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ. ಹಾಗೆ ಇದಕ್ಕೆ ಈ ರೀತಿಯಾದಂಥ ಕ್ಯಾಪ್ ಬರುತ್ತೆ. ನಿಮ್ಗೆ ಈಸಿಯಾಗಿ ಇದನ್ನು ಕ್ಲೋಸ್ ಮಾಡ್ಬೋದು, ಹಾಗೆ ಈಸಿಯಾಗಿ ಓಪನ್ನ ಮಾಡ್ಬೋದು. ಸೊ ಇದನ್ನು ಮಾ ಅಂದರೆ ಯೂಸ್ ಮಾಡೋದ್ರಿಂದ ನಿಮಗೆ ವಾಶ್ ಮಾಡೋದಕ್ಕೂ ಈಸಿ ಆಗುತ್ತೆ. ಯಾಕಂದರೆ ಈ ಗ್ಲಾಸ್ ಬಾಟಲ್ ಆಗಿರೋದ್ರಿಂದ ಬಿಸಿನೀರಲ್ಲಿ ಈಸಿಯಾಗಿ ಹಾಕಿಬಿಟ್ರೆ ಅದು ಎಣ್ಣೆ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಪ್ಲಾಸ್ಟಿಕ್ದು ಕೂಡ ಇದೆ. ನಮಗೆ ಏನಾದರೂ ಗ್ಲಾಸ್ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋದಿದ್ದರೆ ಪ್ಲಾಸ್ಟಿಕ್ದು ಕೂಡ ಸೇಮ್ ಮಾಡಲಲ್ಲೇ ಸಿಗುತ್ತೆ. ಸೊ ನೀವು ಮಿಶೋದಲ್ಲಿ ಹೋಗ್ಬಿಟ್ಟು oil bottles, kitchen oil bottles ಅಂತ ಹಾಕಿದ್ರು ಸಾಕು, ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ಈಗ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಅಂದರೆ ಇದನ್ನು ಚೆಕ್ ಮಾಡಿ ಒಂದ್ಸಲ ಹೋಗ್ಬಿಟ್ಟು. ಆ್ಯಂಡ್ ಇದ್ರ ಜೊತೆಗೆ ನಾನು ಇನ್ನೊಂದನ್ನು ಕೂಡ ಮಾಡಿದ್ದೀನಿ.
ಸೊ ಇದನ್ನು ಕೂಡ ಆರ್ಡ್ರ್ ಮಾಡಿದ್ದೀನಿ. ಇದು ಕೂಡ ಈ ಥರ ಓಪನ್ ಮಾಡಬಹುದು ಆ್ಯಂಡ್ ಎರಡು ಥರ ಓಪನ್ ಮಾಡ್ಬೋದು. ಸೊ ಈ ಥರ. ಸೊ ನೀವು ಈಸಿಯಾಗಿ ಇದನ್ನು ದೋಸೆ ಮಾಡ್ಬೇಕಾದ್ರೆ ದೋಸೆ ಮೇಲ್ಗಡೆ ಆಯಿಲ್ನ ಹಚ್ತೀವಲ್ಲ, ಅಥವಾ ದೋಸೆ ಬಂಡಿಗೆ ಅಥವಾ ಚಪಾತಿ ಮಾಡ್ಬೇಕಾದ್ರೆ ಇದು ಈಸಿಯಾಗಿ ನೋಡಿ ಈ ಥರ ಇರುತ್ತೆ, ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದೇನಂದರೆ ಈ ಥರ ಅದಕ್ಕೇನಂತೀವಿ, ಎಣ್ಣೆ ಹಾಕ್ತೀವಲ್ಲ, ಸೋಸೋದು ಅಂತೀವಿ ಅನ್ಸುತ್ತಲ್ಲ, ಸೊ ಅದು ಕೂಡ ಈ ಥರ ಹಾಕಿಬಿಟ್ಟು ಎಣ್ಣೆನ ಹಾಕ್ಬೋದು. ಇದು ಅಂದರೆ ಎಣ್ಣೆ ಏನು ಹೊರಗಡೆ ಚೆಲ್ಲಲ್ಲ, ಈಸಿಯಾಗಿ ಬಾಟಲ್ಗೆ ಹಾಕ್ಬೋದು. ಆ ರೀಸನ್ಗೆ ಇದನ್ನು ಕೊಡ್ತಾರೆ. ಓಕೆ, ಸೊ ಮೊದಲಾಗಿ ಸ್ಟೋವ್ ಹಚ್ಕೊತೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಕೊತೀನಿ. ಆಲ್ರೆಡಿ ಎಣ್ಣೆನ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಸೊ ಮತ್ತೆ ಆಯಿಲ್ ಹಾಕಲ್ಲ. ಸೊ ಹಾಗೆ ಇವಾಗ ಆಯಿಲ್ ಕೂಡ ಕಾದಿದೆ. ಸೊ ಆಯಿಲ್ ಕಾದಾದಮೇಲೆ ನಾವೇನೇನು ಇಟ್ಕೊಂಡಿದ್ವಲ್ಲ, ಸಾಸಿವೆ, ಜೀರಿಗೆ, ಬಡೆ ಸೊಪ್ಪು, ಹಾಗೆ ಮೆಣಸು ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪಿದ್ರೆ ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಗೈಸ್, ಇಲ್ಲಿ ನೋಡಿ ಒಗ್ಗರಣೆ ನೀಟಾಗಿ ಅಂದರೆ ಎಲ್ಲ ಸಾಸಿವೆ ಚಿಟ ಚಿಟ ಅನ್ನೋಕೆ ಸ್ಟಾರ್ಟ್ ಆಗಿದೆ. ಸೊ ಈಗ ಆಗ್ತಾ ಇದ್ದಂಗೆ ಇದಕ್ಕೆ ಆನಿಯನ್ನು ಮತ್ತು ನಾವು ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ಹಾಕ್ಕೋಬೇಕು. ಸೊ ಗೈಸ್, ನಾನಿಲ್ಲಿ ನೋಡಿ ಆನಿಯನ್ನು ಮತ್ತು ಟೊಮೆಟೊ ಮತ್ತು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ಅಂದರೆ ಕೊರಿಯಂಡರ್ ಲೀವ್ಸ್ನ ಹಾಕ್ಕೊಂಡಿಲ್ಲ, ಯಾಕಂದರೆ ಅದನ್ನು ಲಾಸ್ಟಲ್ಲಿ ಹಾಕ್ಕೊತೀನಿ. ಆ್ಯಂಡ್ ಇದನ್ನು ನೀಟಾಗಿ ಫ್ರೈ ಮಾಡಬೇಕು. ಹೇಗೆ ಅಂದರೆ ಇದು ಸ್ಮೆಲ್ ಹೋಗಬೇಕು, ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಹೋಗಬೇಕು. ಆ್ಯಂಡ್ ಇದೊಂಥರ ನೀರು ಥರ ಬಿಟ್ಕೋಬೇಕು, ಅಂದರೆ ಟೊಮೆಟೊ ನೀರು ಬಿಡಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡಬೇಕು. ಇನ್ನೊಂದು ಕಡೆ ನೀವು ನೋಡ್ಬೋದು, ಇಲ್ಲಿ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ನೀಟಾಗಿ ಸ್ಮ್ಯಾಶ್ ಆಗಿದೆ. ಸೊ ಏನಾದ್ರು ಸ್ವಲ್ಪ ಬಿಡಿ ಬಿಡಿ ಅಂದರೆ ನಮಗೆ ಬೇಳೆ ಬಾಯಲ್ಲಿ ಜಗಿಗೆ ಬೇಕು ಅಂದರೆ ಲೈಟಾಗಿ ಸ್ಮ್ಯಾಶ್ ಮಾಡಿ, ಇಲ್ಲ ಬೆ ತುಂಬ ಜನಕ್ಕೆ ಇಷ್ಟ ಆಗಲ್ಲ ಅಂದರೆ
ಫುಲ್ ಬೇಳೆನ ಸ್ಮ್ಯಾಶ್ ಮಾಡಿಬಿಡಿ.
ಹಾಗೆ ಗೈಸ್, ಇಲ್ಲಿ ಈಗ ನಾನು ಇಂಗನ್ನು ಹಾಕ್ಕೊತಿದ್ದೀನಿ. ಇಂಗು ನೆನೆಸಿಟ್ಟಂಥ ನೀರು. ಇವಾಗ ನೀವು ನೋಡಿರ್ಬೋದು, ಇಂಗು ಕೆಲವೊಬ್ಬರು ಮನೆಯಲ್ಲಿ ಹೆಂಗೆ ಬರುತ್ತೆ ಅಂದರೆ ಪೌಡ್ರ್ ರೀತಿಯಲ್ಲಿ ಕೂಡ ಬರುತ್ತೆ. ಬಟ್ ಇದು ಇನ್ನೊಂದು ನಮ್ಮ ಸೈಡೆಲ್ಲ ಹೆಂಗೆ ಬರುತ್ತೆ ಅಂದರೆ ಸ್ವಲ್ಪ ಮೇಣದ ರೀತಿಯಲ್ಲಿ ಬರುತ್ತೆ. ಆ ಮೇಣನ ನಾವೇನು ಮಾಡ್ತೀವಿ ಅಂದರೆ ಅದನ್ನು ಸ್ವಲ್ಪ ಮೇಣ ತೆಗೆದ್ಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಹಾಕ್ತೀವಿ. ಅದು ಕೂಡ ಚೆನ್ನಾಗಿರುತ್ತೆ. ಅಂದರೆ ಇವಾಗ ಇವಾಗ ಪೌಡ್ರ್ ಬಂದಿರೋದು ಇಂಗು, ಬಟ್ ಮುಂಚೆ ಎಲ್ಲ ಅದು ಒಂಥರ ಮೇಣದ ರೀತಿಯಲ್ಲೇ ಇರ್ತಿತ್ತು ಇಂಗು, ತುಂಬ ಘಮ ಇರೋದು. ಬಟ್ ಇವಾಗ ಅದು ಪೌಡ್ರ್ ರೀತಿಯಲ್ಲೆಲ್ಲ ಬಂದಿದೆ. ಬಟ್ ನಾನು ಅದನ್ನು ಯೂಸ್ ಮಾಡ್ತಿಲ್ಲ, ನಮ್ಮದು ಊರಿಂದ ತಂದಿರುವಂಥ ಇಂಗನ್ನೇ ಯೂಸ್ ಮಾಡ್ತಿದ್ದೀನಿ. ಸೊ ಇದು ಇನ್ನೂ ನೀಟಾಗಿ ಫ್ರೈ ಮಾಡಬೇಕು.
ಇದು ತುಂಬ ಈಸಿಯಾಗಿ ಬೇಗ ಮಾಡುವಂಥ ರೆಸಿಪಿ. ತುಂಬ ಬ್ಯಾಚುಲರ್ಸ್ ಆಗಿರಲಿ ಅಥವಾ ಏನಾದರೂ ಕ್ವಿಕ್ಕಾಗಿ ಈಸಿಯಾಗಿ ಪಟ್ ಅಂತ ಮಾಡಬೇಕು ಅಂದರೆ ಈ ರೆಸಿಪಿನ ಮಾಡ್ಬೋದು. ತುಂಬ ಟೈಮ್ ಏನು ತೊಗೊಳಲ್ಲ. ಹಾಗೆ ಈ ಟೊಮೆಟೊನ ಇದೇ ರೀತಿ ಸ್ಮ್ಯಾಶ್ನ ಮಾಡ್ತಾ ಹೋಗಿ ಸ್ವಲ್ಪ. ಅದು ಸ್ಮ್ಯಾಶ್ ಆಗಿಬಿಟ್ಟು ನೀರು ಬಿಟ್ಟಷ್ಟು ಒಳ್ಳೆಯದು. ಸೊ ಟೊಮೆಟೊ ಹಸಿ ಸ್ಮೆಲ್ ಹೋದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಲ್ವಾ. ಆ್ಯಕ್ಚುಲಿ ನಾನು ಕೂಡ ಇವಾಗ ಇವಾಗೆಲ್ಲ ಅಡುಗೆನ ಕಲಿತಾ ಇದ್ದೀನಿ. Because ನಾವು ಕೂಡ ಏನು ಮುಂಚಿಂದ ಮಾಡ್ಕೊಂಡು ಬಂದಿರಲಿಲ್ಲ. ಅಮ್ಮ ಅಡುಗೆ ಮಾಡಿರ್ತಿದ್ರು, ನಾವು ತಿನ್ಕೊಂಡು ಸ್ಕೂಲು ಕಾಲೇಜ್ ಅಂತ ಮುಗಿಸಿರೋದೆ. ಬಟ್ ಇವಾಗ ಇವಾಗ ಮಾಡಬೇಕಾಗಿದೆ, ಆಫ್ಟರ್ ಮ್ಯಾರೇಜ್ ಮಾಡಲೇಬೇಕು ಅಡುಗೆ. ಸೊ ನಾನು ಕೂಡ ಕಲಿತಾ ಇದ್ದೀನಿ. ಸೊ ನಾನು ಏನೇನು ಕಲ್ತಿದ್ದೀನಿ, ನನಗೆ ಯಾವುದು ಓಕೆ ಇದು ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸಿದೆಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ಬೋದು, ಇದು ಒಂದು ಹದಕ್ಕೆ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಆನಿಯನ್ ಕೂಡ ಇನ್ನೂ ಕಲರ್ ಚೇಂಜ್ ಆಗ್ತಾ ಇದೆ. ಹಾಗೆ ಟೊಮೆಟೊ ಕೂಡ ತುಂಬ ಸ್ಮ್ಯಾಶ್ ಆಗಿದೆ. ಸೊ ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಹಾಗೆ ಇದಕ್ಕೆ ನಾವು ಬೇಯಿಸಿಕೊಂಡಂತಹ ಬೇಳೆ ಬೇಳೆಯ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಟಿರ್ತೀವಲ್ಲ, ಅದನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಗೈಸ್ ನೋಡಿ, ನಾನು ಇವಾಗ ಇದಕ್ಕೆ ಬೇಳೆ ನೀರನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಬಿಸಿ ಆಗಬೇಕು, ಕುದಿ ಬರಬೇಕು. ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಪೌಡರ್ನ ಆ್ಯಡ್ ಮಾಡಬೇಕು. ಲೈಕ್ ಅರಿಶಿಣ ಪುಡಿ, ಖಾರದ ಪುಡಿ ಆ್ಯಂಡ್ ಸ್ವಲ್ಪ ಕೊರಿಯಂಡರು, ಕೊತ್ತಂಬರಿ ಪೌಡರ್, ಈ ಥರ ಪೌಡರ್ಸ್ನ ಆ್ಯಡ್ ಮಾಡಬೇಕು. ನೋಡಿ, ನೀಟಾಗಿ ಕುದಿ ಬಂದಿದೆ. ಸೊ ಇವಾಗ ಇದಕ್ಕೆ ಒಂದು ಚಿಕ್ಕ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ. ಆ್ಯಂಡ್ ನಾವು ಮುಂಚೆ ಮೆಣಸು ಹಾಕ್ಕೊಂಡಿರೋದ್ರಿಂದ ಇನ್ನೊಂದು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಾಗೆ ಇದಕ್ಕೆ ಸ್ವಲ್ಪ ಕೊರಿಯಂಡರ್ ಪೌಡರ್ನ ಆ್ಯಡ್ ಮಾಡಬೇಕು. ನೀವು ಹದ ನೋಡಿಬಿಟ್ಟು ನೀರು ಹಾಕಿ, ದಪ್ಪ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬಹುದು. ಹಾಗೆ ನೆನೆಸಿ ಆಗಲೇ ನೆನೆಸಿಟ್ಕೊಂಡಂತಹ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ಕೋಬೇಕು. ಆಲ್ರೆಡಿ ಟೊಮೆಟೊ ಹಾಕಿರ್ತೀರಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಹಾಗೆ ಇದಕ್ಕೆ ಸ್ವಲ್ಪ ಹಾಗೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕಿ. ಕೆಲವೊಬ್ಬರಿಗೆ ಕೊಬ್ಬರಿ ತುರಿ ಇಷ್ಟ ಆಗಲ್ಲ, ಸೊ ಆ ಇಷ್ಟ ಇಲ್ಲ ಅಂದರೆ ಏನು ಹಾಕಬೇಕು ಅಂತಿಲ್ಲ. ಸೊ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ.
ಸೊ ಫೈನಲಿ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಅಂದಾಜು ನೋಡಿಬಿಟ್ಟು ಒಂದೂವರೆ ಸ್ಪೂನಷ್ಟು ಹಾಕ್ಕೊತಿದ್ದೀನಿ, because ನೀರು ಅಳತೆ ನೋಡಿಬಿಟ್ಟು. ಆಮೇಲೆ ನಾವು ಹೆಚ್ಚು ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಷ್ಟೆ. ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿಯನ್ನು ಈ ಥರ ಉದುರಿಸ್ತೀನಿ. ಸೊ ಇದನ್ನು ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಬಾಯ್ಲ್ನ ಮಾಡಿಬಿಟ್ಟು ಇಟ್ಟರೆ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆಗಿದೆ. ಸೊ ಇವಾಗ ಇದು ರೆಡಿ ಆಗಿದೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ ಗೈಸ್, ನೀವೇನಾದರೂ ಬೇಳೆ ಸಾಂಬಾರು ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಯಾವಾಗಲೂ ಇಂಗು ಮತ್ತು ಜೀರಿಗೆನ ಮರೀದೆ ಹಾಕಿ. ಯಾಕಂದರೆ ಆದಷ್ಟು ಗ್ಯಾಸ್ಟ್ರಿಕ್ ಆಗೋದ್ರಿಂದ ಅವಾಯ್ಡ್ ಮಾಡುತ್ತೆ ಅದೆರಡು ಪದಾರ್ಥಗಳು. ಸೊ ಹಾಗಾಗಿ ಇದೊಂದು ಇನ್ನೊಂದು ಟಿಪ್ಸ್ ಅಂತ ನಾನು ಹೇಳ್ಬೋದು. ಇವತ್ತಂತೂ ಬಿಸಿಲೇ ಇಲ್ಲ. ನಾನು ಆಗ್ಲಿಂದ ವೆಯ್ಟ್ ಮಾಡ್ತಿದ್ದೀನಿ, ಬಿಸಿಲು ಬರುತ್ತೆ ಬಿಸಿಲು ಬರುತ್ತೆ ಅಂತ. ನಾನು ಆಲ್ಮೋಸ್ಟ್ ಟ್ವೆಲ್ಲಿಂದ ವೆಯ್ಟ್ ಮಾಡ್ತಿದ್ದೀನಿ, ಒಂದು ಸ್ವಲ್ಪನೂ ಬಿಸಿಲು ಕಾಣಿಸ್ತಾ ಇಲ್ಲ. ಆ್ಯಂಡ್ ವೆದರ್ ಕೂಡ ಸ್ವಲ್ಪ ಕೋಲ್ಡ್ ಆಗಿದೆ. ಆ್ಯಂಡ್ ನಮಗೂ ಕೂಡ ಹುಷಾರಿಲ್ಲ. ಸಿ ಗೈಸ್, ಊಟಕ್ಕೆ ರೆಡಿ ಆಯಿತು, ಅನ್ನ ಸಾಂಬಾರು ಹಪ್ಪಳ. ಸೊ ನಾನಂತೂ ಇವಾಗ ಊಟ ಮಾಡೋದೇ. ಹಾಗೆ ನೀವು ಕೂಡ ಈ ಸಾಂಬಾರನ್ನ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಮತ್ತು ಟೇಸ್ಟ್ ಹೆಂಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಹೇಳಿರೋ ಮೂರು ಟಿಪ್ಸನ್ನು ಕೂಡ ಮರೀದೇನೆ ಫಾಲೋ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ನನ್ನ ವಿಡಿಯೋನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.